Hi friends, welcome back to Kempegowda Real Estate. ನಾನು ನಿಮ್ಮ ಗುಣವಂತ ಗೌಡ. ಫ್ರೆಂಡ್ಸ್, ಇಪ್ಪತ್ತೈದಕ್ಕೆ ಮೂವತ್ತು, seven hundred and fifty square feet, north facing, north door. ಈ ಖಾತಾ car parking one B H K, ಮೇಲೆ two B H K, price eighty five lakhs. Madavara metro station three kilometre, near Acharya College. ನೋಡಿ ಸ್ನೇಹಿತರೆ, ಇದೇ ಆ ಬಿಲ್ಡಿಂಗು. ಮನೆ ಎಲಿವೇಶನ್ ನೋಡಿ, ತುಂಬ ಚೆನ್ನಾಗಿದೆ. ಒಂದ್ಸಲಿ ಬಂದು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ಕಾರ್ ಪಾರ್ಕಿಂಗ್. ಕಾರ್ ಪಾರ್ಕಿಂಗಲ್ಲಿ ಒಂದು ಕಾರ್ ನಿಲ್ಲಿಸಬಹುದು. ಸ್ನೇಹಿತರೆ, ಕಾರ್ ಪಾರ್ಕಿಂಗಲ್ಲಿ P O P false ceiling ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಡೋರು ಟೀಕ್ ವುಡ್ಡಿಂದ ಮಾಡಿದ್ದಾರೆ. ಇದು car parking one B H K house. ನೋಡಿ ಸ್ನೇಹಿತರೆ, ಟಿ ವಿ ಕ್ಯಾಬಿನೆಟ್ ಇದೆ. P O P false ceiling ಮಾಡಿದ್ದಾರೆ. ಫ್ಯಾನ್ ಫಿಟ್ ಮಾಡಿದ್ದಾರೆ. ಹಾಲು ತುಂಬ ದೊಡ್ಡದಾಗಿದೆ. Price eighty five lakhs. ಒಂದ್ಸಲಿ ಬಂದು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ ಸ್ನೇಹಿತರೆ. ಈ ಖಾತಾ. ನೋಡಿ ಸ್ನೇಹಿತರೆ, ಇದು ಬೆಡ್ರೂಮ್. ಕಬೋರ್ಡ್ ಫಿಟ್ ಆಗಿದೆ. ಇಲ್ಲಿ P O P false ceiling ಮಾಡಿದ್ದಾರೆ. ಫ್ಯಾನ್ ಫಿಟ್ ಮಾಡಿದ್ದಾರೆ. ಇದು ಡ್ರಾಯರ್. ನೋಡಿ ಸ್ನೇಹಿತರೆ, ಇದು ವೆಸ್ಟರ್ನ್ ಟಾಯ್ಲೆಟ್. ನೋಡಿ ಸ್ನೇಹಿತರೆ, ಇದು ದೇವರ ಮನೆ. ನೋಡಿ ಸ್ನೇಹಿತರೆ, ಇದು ಕಿಚನ್. ಕಿಚನಲ್ಲಿ ವುಡ್ ವರ್ಕ್ ಆಗಿದೆ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದು ವೆಜಿಟೇಬಲ್ಸ್ ಡ್ರಾಯರ್. ನೋಡಿ ಸ್ನೇಹಿತರೆ, ಯುಟಿಲಿಟಿ ಬಿಟ್ಟಿದ್ದಾರೆ.
ದಯವಿಟ್ಟು ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ರೈಸ್ ಏಯ್ಟಿ ಫೈವ್ ಲ್ಯಾಕ್ಸ್. ಈ ಖಾತಾ. ನೋಡಿ ಸ್ನೇಹಿತರೆ, ಎಸ್ ಎಸ್ ರೈಲಿಂಗ್ ಫಿನಿಶ್ ಮಾಡಿದ್ದಾರೆ. ಮಾದಾವರ ಮೆಟ್ರೋ ಸ್ಟೇಷನ್ ತ್ರೀ ಕಿಲೋಮೀಟರ್. ಮನೆ ತುಂಬ ಸುಂದರವಾಗಿದೆ ನೋಡಿ ಸ್ನೇಹಿತರೆ. ಒಂದ್ಸಲಿ ಬಂದು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ. ನೋಡಿ ಸ್ನೇಹಿತರೆ, ಡೋರು ತುಂಬ ಚೆನ್ನಾಗಿದೆ, ಟೀಕ್ ವುಡ್ಡಿಂದ ಮಾಡಿದ್ದಾರೆ. ವಾವ್, ಎಷ್ಟು ಸುಂದರವಾಗಿದೆ ನೋಡಿ ಸ್ನೇಹಿತರೆ. Two B H K owner house. ನೋಡಿ ಸ್ನೇಹಿತರೆ, ಫ್ಯಾನ್ ಫಿಟ್ ಮಾಡಿದ್ದಾರೆ. ಇಲ್ಲೂ ಪಿ ಒ ಪಿ ತುಂಬ ಫಾಲ್ ಸೀಲಿಂಗ್ ಮಾಡಿದ್ದಾರೆ. ಟಿ ವಿ ಕ್ಯಾಬಿನೆಟು ಸಹ ತುಂಬ ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ಹಾಲು ತುಂಬ ದೊಡ್ಡದಾಗಿದೆ ನೋಡಿ ಸ್ನೇಹಿತರೆ. ಇದು ದೇವರ ಮನೆ. ದೇವರ ಮನೆ ಪಕ್ಕ ಟಿ ವಿ ಕ್ಯಾಬಿನೆಟ್ ಫಿಟ್ ಮಾಡಿದ್ದಾರೆ. ಹಾಲು ತುಂಬ ದೊಡ್ಡದಾಗಿದೆ ಸ್ನೇಹಿತರೆ. ಒಂದ್ಸಲ ಬಂದು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಿ. ನೋಡಿ ಸ್ನೇಹಿತರೆ, ಇದು ಕಿಚನ್. ಕಿಚನ್ ತುಂಬ ದೊಡ್ಡದಾಗಿದೆ, ವುಡ್ ವರ್ಕ್ ಮಾಡಿದ್ದಾರೆ. ನೋಡಿ ಸ್ನೇಹಿತರೆ, ಇದು ಯುಟಿಲಿಟಿ ಬಿಟ್ಟಿದ್ದಾರೆ. ಪ್ರೈಸ್ ಏಯ್ಟಿ ಫೈವ್ ಲ್ಯಾಕ್ಸ್. ಈ ಖಾತಾ. ನೋಡಿ ಸ್ನೇಹಿತರೆ, ಇದು ಸಿಂಕ್, ಇದು ವೆಸ್ಟರ್ನ್ ಟಾಯ್ಲೆಟ್. ನೋಡಿ ಸ್ನೇಹಿತರೆ, ಇದು ಫಸ್ಟ್ ಮಾಸ್ಟರ್ ಬೆಡ್ರೂಮ್. ಇಲ್ಲೂ ಕಬೋರ್ಡ್ ಫಿಟ್ ಆಗಿದೆ, ಫ್ಯಾನ್ ಫಿಟ್ ಮಾಡಿದ್ದಾರೆ, P O P false ceiling ಮಾಡಿದ್ದಾರೆ. ಇದು ಸೆಕೆಂಡ್ ಮಾಸ್ಟರ್ ಬೆಡ್ರೂಮ್. ಇಲ್ಲೂ ಕಬೋರ್ಡ್ ಫಿಟ್ ಮಾಡಿದ್ದಾರೆ, ಫ್ಯಾನ್ ಫಿಟ್ ಆಗಿದೆ, ಪಿ ಒ ಪಿ ತುಂಬ ಫಾಲ್ ಸೀಲಿಂಗ್ ಮಾಡಿದ್ದಾರೆ.
ನೋಡಿ ಸ್ನೇಹಿತರೆ, ಇದು ಡ್ರಾಯರ್. ಇದು ವೆಸ್ಟರ್ನ್ ಟಾಯ್ಲೆಟ್. ನೋಡಿ ಸ್ನೇಹಿತರೆ, ಇದು ಒಂದು ಬೆಡ್ರೂಮ್. ಇಲ್ಲೂ ಕಬೋರ್ಡ್ ಫಿಟ್ ಮಾಡಿದ್ದಾರೆ. ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಪ್ರೈಸ್ ಏಯ್ಟಿ ಫೈವ್ ಲ್ಯಾಕ್ಸ್. ಈ ಖಾತಾ. ನೋಡಿ ಸ್ನೇಹಿತರೆ, North facing north door, ಈ ಖಾತಾ, car parking one B H K, ಮೇಲೆ two B H K. Price eighty five lakhs. Madavara metro station three kilometre, near Acharya college. ದಯವಿಟ್ಟು ನೀವು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮನೆ ಕಟ್ಟೋರು, ಕೊಳ್ಳೋರು ಮೇಲೆ ಕೊಟ್ಟಿರೋ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ. Thank you for watching this video.